ವಿಕೆಟ್ಗಳನ್ನು ಕಳೆದು
ಲಾಸ್ಟಿಗೆ ಏನ್ ಬಂತು? ಈ ಓವರ್ ಎಷ್ಟದ ಸ್ಕೋರ್ ನೋಡು. ಓವರ್ ಫಸ್ಟ್ ಬಾಲ್ ವಿಕೆಟ್ ಬಿದ್ದತ್ತೆ, ಇದು ಒಂದು ರನ್ ಬಂದತ್ತ.
1 run. Batsman name Pratap.
Pratap Pratap Pratap.
ಈ ಕಡೆ
ಈ ಕಡೆಗೆ ಈ ಕಡೆ ದುರ್ಗಾ ಪ್ರಸಾದ್.
ಬಾಲಕೃಷ್ಣ ಟು ದುರ್ಗಾ ಪ್ರಸಾದ್.
3 ಬಾಲ್ 2 ಬಾಲ್ ಅಣ್ಣ. ಹೌದಾ? ಎರಡು ವಿಕೆಟ್ ಕಂಟಿನ್ಯೂ. ಲಾಸ್ಟ್ ಓವರ್ ಏನು?
1 ರನ್ ದುರ್ಗಾ ಪ್ರಸಾದ್ ಕಡೆಯಿಂದ.
ಆಮೇಲೆ ಬಾಲ
Third umpire run out appeal ಮಾಡಿದ್ದಾರೆ RCB ತಂಡದವರು. ಮೂರನೇ ಅಂಪೈರ್ಗೆ ಮನವಿ ಸಲ್ಲಿಸಿದ್ದಾರೆ. ಊಟ ಯಾರಾದರೂ ಮಾಡಿಲ್ಲ ಅಂದಿದ್ದಲ್ಲಿ ದಯಮಾಡಿ ಊಟಕ್ಕೆ ಹೋಗ್ಬೇಕು. ಊಟ ಖಾಲಿ ಆದ್ಮೇಲೆ ಮತ್ತೆ ಊಟ ಹುಡುಕ್ಬೇಡಿ, ದಯಮಾಡಿ. ಈಗ ರೆಡಿ ಇದೆ.
ಈ ಬಾಲ್ ಏನಾಯ್ತು?
ಇಲ್ಲ
ಬಾಲ್ ಡಾಟ್ ಮಾಡಿದ ಮೇಲೆ ಔಟ್ ಕೊಟ್ರೆ ಹೆಂಗ್ ಕೊಡ್ತಾನ ಅದು?
ಭಾರಿ ಅವಸರ ಅಭ್ಯಾಸ ಬಂದಿದ್ದ.
ಏನಪ್ಪಾ, ಥರ್ಡ್ ಅಂಪೈರ್ not out ಕೊಟ್ಟಿದ್ದಾರೆ.
ಒಂದ್ ರನ್ ಬಂತದ
1 run.
ಅಣ್ಣ. ಫೋರ್ ಬಾಲ್ ಅಲ್ಲಣ್ಣ.
Balakrishna to Pratap. ಉತ್ತಮ ಬೌಲಿಂಗ್ ಬಾಲಕೃಷ್ಣ ಅವರ ಕಡೆಯಿಂದ.
ಏನ data?
Dot ball. Balakrishna to Pratap.
ಉತ್ತಮ ಫೀಲ್ಡಿಂಗ್ ಮಾಡಿದ್ದಾರೆ. ಇದರೊಂದಿಗೆ 8 ಓವರ್ ಮುಕ್ತಾಯಕ್ಕೆ 65 ರನ್, 5 ವಿಕೆಟ್ ನಷ್ಟಕ್ಕೆ. 8 ಓವರ್ ಮುಕ್ತಾಯಕ್ಕೆ 65 ರನ್, 5 ವಿಕೆಟ್ ನಷ್ಟಕ್ಕೆ.
ಅಣ್ಣ 12 ಸ್ವಲ್ಪ ಕ್ಯಾಪ್ಟನ್.
12 ಬಾಲಲ್ಲಿ 7 ರನ್ಗಳನ್ನು ಹೊಡೆಯಬೇಕಾಗಿದೆ ಲಯನ್ ವಾರಿಯರ್ಸ್ ತಂಡ. Next 7 runs, 12 balls, 7 runs. Buchi next over ಎಸೆಯಲಿಕ್ಕೆ ಬುಚ್ಚಿ ಅವರ ಆಗಮನ. ಬುಚ್ಚಿ ಟು ಪ್ರತಾಪ್. ಬಲವಾದ ಹೊಡೆತ, 2 ರನ್ ಆಗುವ ಸಾಧ್ಯತೆ ಇದೆ. 2 ರನ್ಸ್. ಬುಜ್ಜಿ ಟು
ಯಾರು ಏನೋ ಗೊತ್ತವ ಇನ್ನೊಂದು ನೆಕ್ಸ್ಟ್ ಮ್ಯಾಚ್ ಕೂಡ ನಿಮ್ದು ಕೂಡ ಹಂಗೆ ಇರ್ತದೆ. ನಾ 8 ಟೀಮ್ನಾಗ 4 ಟೀಮ್ ಅದೇ ರಕಂ ಕಾಣ್ತಾವ. ಅವ್ರದ್ದು ಡ್ರೆಸ್ ಇಲ್ಲ, ನಮ್ದು ಬ್ಲೂ ಕಲರ್. ಎಷ್ಟು ಇದೀಗ ಮಿಕ್ಸ್ ಮಿಕ್ಸ್ ಇರ್ತದ ನಿಮ್ದು ಎಲ್ಲ ಮಿಕ್ಸ್ ವೈಟ್ ವೈಟ್ ಅವು ಎರಡು.
ಫೀಲ್ಡಿಂಗ್ ಮಿಸ್ ಆಗಿದೆ. 2 ರನ್ ಪ್ರತಾಪ್ ಅವ್ರ ಕಡೆಯಿಂದ.
ಹಂಗೆ
ಮತ್ತೊಂದು ಬಲವಾದ ಹೊಡೆತ ಸುಲ್ತಾನ್ ಅವರಿಂದ ಕ್ಷೇತ್ರ ರಕ್ಷಣೆ. 1 ರನ್.
ಗೆಲುವು ಸಾಧಿಸಲು ಬಾಕಿ ಇರುವ ರನ್ 2. Dot ball. ಬಲವಾದ ಹೊಡೆತ, ಮೇಲಕ್ಕೆ ಚೆಂಡು, 6. ಇದರೊಂದಿಗೆ ಪಂದ್ಯವನ್ನು ಗೆದ್ದಿದ್ದಾರೆ ಲಯನ್ ವಾರಿಯರ್ಸ್ ತಂಡದವರು. ಸತತ 2 ಪಂದ್ಯಗಳಲ್ಲಿ 2 ಗೆಲುವನ್ನು ದಾಖಲಿಸಿದ್ದಾರೆ. ಊಟ ಮಾಡದೇ ಇರುವವರು ದಯಮಾಡಿ ಊಟಕ್ಕೆ ಹೋಗ್ಬೇಕು. ಊಟ ಮಾಡದೇ ಇರುವವರು ದಯಮಾಡಿ ಊಟಕ್ಕೆ ಹೋಗ್ಬೇಕು. ಖಾಲಿ ಆದ್ಮೇಲೆ ಮತ್ತೆ ಹುಡುಕಬೇಡಿ. ಈ ಒಂದು ಪಂದ್ಯದಲ್ಲಿ ಲಯನ್ಸ್ ವಾರಿಯರ್ಸ್ ತಂಡ ಗೆದ್ದಿದೆ. ಅದೇ ರೀತಿಯಾಗಿ ಪಂದ್ಯದ ಪುರುಷೋತ್ತಮ ಪ್ರಶಸ್ತಿಗೆ ಭಾಜನರಾದಂತಹ RCB ತಂಡದ ಫಯಾಸ್ ಈ ಒಂದು ಸಾರಿ ಮೇಲಕ್ಕೆ ಚೆಂಡು, 6. ಇದರೊಂದಿಗೆ ಪಂದ್ಯ, ದಯಮಾಡಿ ಕ್ಷಮೆ ಇರಲಿ. ಪಂದ್ಯದ ಪುರುಷೋತ್ತಮ ಪ್ರಶಸ್ತಿಗೆ ಭಾಜನರಾದಂತಹ ದುರ್ಗಾ ಪ್ರಸಾದ್. ಊಟದ ವ್ಯವಸ್ಥೆ ಇದೆ, ಯಾರಾದರೂ ಮಾಡದೇ ಇರುವವರು ಊಟವನ್ನು ಮಾಡ್ಕೊಂಡು ಬರಬೇಕು. ನೆಕ್ಸ್ಟ್ ಪಂದ್ಯ Raja 11 versus 23 11. Toss win ಆದಂತಹ ರಾಜ 11 ತಂಡದವರು ಯಾವುದೇ ನಿರ್ಣಯ ಪ್ರಕಟಣೆ ಮಾಡಿಲ್ಲ. ಫೀಲ್ಡಿಂಗ್ ಅನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಬೇಗನೆ ಫೀಲ್ಡ್ ಸೆಟ್ ಮಾಡ್ಕೋಬೇಕು ತಾವು. ಇನ್ನು ಬಾಕಿ 3 ಮ್ಯಾಚ್ ಇರ್ತವೆ.
दादू बाल दे दादू उसमें एक।
ಅಣ್ಣ ಅಣ್ಣ.
ಠಾಕೂರ್ ಬಾಲ್.
సేమ్ ఒకరే చేంజ్. జిల్లాన్ బదులు రాజు.
చంద్
ఏ కదర్ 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 అన్యాయం ఇది.
ఏమే బ్యాటింగ్ అప్పా ఆడేకి
కదర్ అన్యాయం ఇది. ఒకడొకడే తింటున్నావు, ఒకడే తింటున్నావు.
ఈడేకందా రెండు బండి నేను నువ్వు ఎత్తుకొని పోవురా, బండి ఎత్తుకొని పోతా ఉంది. కాదురా, నడిచేకి రాకోకుండా ఉండే నువ్వే కన్నులతో చూసినావు. ఒకరోజు ఇంట్లో కూర్చోనే చేపించుకొచ్చి మోరం కదా, ఒకటో కనుకే చేపించుకొచ్చి కట్ట కట్ట. యాంగిల్ యాంగిల్ బాగా కొంచెం మార్చి యాంగిల్.
మారసాముండరా నిన్న అడ్డు
నువ్వు ఆడలేదా? నువ్వు ఆడలే
యాడ అదే చేసే చాలు నీకు ఏడాడుతుంది.
అతనికి ఉందా 10,000 అంతే ఇస్తారు.
కదా.
సెకండ్ ప్రైజ్ అయితే ನಿಮಗೆ.
సాయంత్రం తెస్తా పెన్ డ్రైవ్, ఈరోజు రాత్రి వేసుకో.
సిస్టమ్ ఈడ ఉంది. ఉంది పెన్ డ్రైవ్, పెన్ డ్రైవ్ ఉందా?
తెప్పిస్తా, ఇప్పుడు తెప్పిస్తా.
పెన్ డ్రైవ్ మొన్న.
రే ఇంటికి పోయా హార్డ్ డిస్క్ కార్తీక్ పోరా. ఇది ఎంతసేపు ఆడతాను కదా, 1:30 1:30 గంట ఈజీగా ఆడుతుంది. వాడు ఇంటికి పోతే 15 నిమిషాలు మైని మిల్లర్పేట కాదు ఈడే. దానికే పొమ్మంటున్నా. పో నారాజ్, సముదాయ భవన్ అనుకుంటున్నా. దిగారు వేసుగా ఉండు నగ నగ వేసిన నువ్వు तुझ्या काय को बा तुझ्या काय को करो. हो गया. हाँ मेरे पाटिल यार क्यों मैं क्यों
ದಯವಿಟ್ಟು RCB captain Bujji ಅವರು ವೇದಿಕೆ ಹತ್ರ ಬರಬೇಕು. Next match RCB versus CK Elevens ಇರುತ್ತೆ. ಈ ಮ್ಯಾಚ್ ಆದ್ಮೇಲೆ RCB 11 CK 11 ಇರುತ್ತೆ ನೆಕ್ಸ್ಟ್ ಮ್ಯಾಚ್.
ಅದೇ ಇಲ್ಲ.
ಕಂಟಿನ್ಯೂ ಮಾಡಿದ್ರೆ ಹೆಂಗ್ ಕಾಣಕ್ ಬರ್ತದೆ? ಗ್ಯಾಪ್ ಕೊಡ್ಬೇಕಲ್ಲ ಅವ್ರಿಗೆ ಕೂಡ.
ನೆಕ್ಸ್ಟ್ ಯಾರ್ದು ಯಾರು ಕೇಳ ಮಾವ?
ರಾಜಣ್ಣ ಕೇಳೋಣ.
ಯಾರು
ಅಣ್ಣ.
ನನ್ನ ಮಕ್ಕಂದು ನೋಡಮ್ಮ.
ಅಲ್ಲ ನನ್ನ ಮಕ ನೋಡ್ತಿಲ್ಲ, ನೀನ್ ಅರ್ಥ ಮಾಡ್ಕೊಂಡಿ ಅಂತ ನಾನು.
ಇಲ್ಲ, ಏನ್ ಬೇಕು ಹೇಳು, ಎಲ್ಲ ಮಾಡ್ತೀವಿ. ಇಲ್ಲ, ನಮಗೆ ಟೆನ್ಷನ್ ಅದ ರಜಾ ಜೋಳ ಬಂದೀವಿ.
ಎಲ್ಲ ಛಾಯಾಗ್ರಾಹಕರಲ್ಲಿ ವಿಶೇಷ ಒಂದು ಮನವಿ. 5ನೇ ತಾರೀಕು ವಾಲ್ಮೀಕಿ ಭವನದಲ್ಲಿ ಲೇಬರ್ ಕಾರ್ಡ್ ಅನ್ನು ನೀಡಲಾಗುತ್ತದೆ. ಮಾನ್ಯ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು 5ನೇ ತಾರೀಕು ಲೇಬರ್ ಕಾರ್ಡ್ ಕೊಡುತ್ತಾರೆ. ಅದಕ್ಕಾಗಿ ಲೇಬರ್ ಕಾರ್ಡ್ ತಗೊಂಡಿರೋರು ಎಲ್ಲರೂ ಅವತ್ತು ವಾಲ್ಮೀಕಿ ಭವನ್ಗೆ ಬರಬೇಕೆಂದು ಮನವಿ. ಆಗ್ಲೇ ವಾಟ್ಸಪ್ ಅಲ್ಲಿ ಹಾಕಿದೀವಿ ಗ್ರೂಪ್ ಅಲ್ಲಿ, ಪ್ರತಿಯೊಬ್ಬರು ಲೇಬರ್ ಕಾರ್ಡ್ ಮಾಡಿಸಿರೋರು ಬರ್ಬೇಕು. ಟೈಮಿಂಗ್ ಬೆಳಿಗ್ಗೆ 11 ಗಂಟೆಗೆ ವಾಲ್ಮೀಕಿ ಭವನದಲ್ಲಿ, ಶನಿವಾರ ದಿನಾಂಕ 5/7/2025 ಶನಿವಾರ ಬೆಳಿಗ್ಗೆ 11 ಗಂಟೆಗೆ ವಾಲ್ಮೀಕಿ ಭವನದಲ್ಲಿ ಸರ್ಕಾರದ ಕಡೆಯಿಂದ ಲೇಬರ್ ಕಾರ್ಡುಗಳನ್ನು ಅಧಿಕೃತವಾಗಿ ಕೊಡಲಾಗುವುದು. ಆದ ಕಾರಣ ದಯಮಾಡಿ ಲೇಬರ್ ಕಾರ್ಡುಗಳು ಎಲ್ಲರೂ ಮೊದಲು ಅರ್ಜಿಗಳು ಕೊಟ್ಟಿದ್ದೀರಿ, ಕಾರ್ಡುಗಳು ಬಂದಿರುತ್ತವೆ. ಅದಕ್ಕಾಗಿ ವಾಲ್ಮೀಕಿ ಭವನದಲ್ಲಿ 11 ಗಂಟೆಗೆ ಎಲ್ಲರೂ ಇರಬೇಕು ಅವತ್ತು 5ನೇ ತಾರೀಕು. ಮಾನ್ಯ ಕಾರ್ಮಿಕ ಸಚಿವರೇ ನಿಮಗೆ ಖುದ್ದಾಗಿ ನೀಡುತ್ತಾರೆ. ಯಾರ್ಯಾರು ಲೇಬರ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿದ್ರು ಅವರು ಪ್ರತಿಯೊಬ್ಬರು ಕಂಪಲ್ಸರಿ ಬರಲೇಬೇಕು ವಾಲ್ಮೀಕಿ ಭವನಕ್ಕೆ 5ನೇ ತಾರೀಕು. ಅಧಿಕೃತವಾಗಿ ಸರ್ಕಾರದ ಕಾರ್ಡು ಕೊಡುತ್ತಾರೆ ನಿಮಗೆ ಅಂದು. ಈಗ ಮೊನ್ನೆ ನಾವು ಕೊಟ್ಟಿರೋ ಲೇಬರ್ ಕಾರ್ಡು ನಾವು ಮಾಡಿಸಿದೀವಿ, ಸರ್ಕಾರದಿಂದ ಮತ್ತೆ ಇನ್ನೊಂದು ಕೊಡುತ್ತಾರೆ ಅದ್ರ ಜೊತೆಗೆ.
ನಾಳೆ ಮಾಡ್ಬೇಕು ಮತ್ತೆ.